ಪಡಂಗಡಿಗೆ ಹೋಗುವ ದಾರಿಗೆ ಮಾರ್ಗ ಮಾಡಿದ್ದಾರೆ. ಎರಡೇ ವರ್ಷ ಆಯ್ತು. ಈ ಎರಡು ವರ್ಷದಲ್ಲಿ ಅನಾಹುತ ಆದದ್ದು ಅಂತೂ ಹೇಳುವುದೇ ಬೇಡ.
ಇದು ಎಂತದ್ದು ಇಲ್ಲಿ ಆಣೆಕಟ್ಟ ಮಾಡಿದಾಗೆ ಮಾಡಿದ್ದಾರೆ. ಅಲ್ಲಿ ಒಂದು ದೊಡ್ಡ ಹೊಳೆ ಉಂಟು.
ಅಲ್ಪ ಸಂಕ ಪಾಡ್ರ ಪಂದಿತ್ತ ಸಂಕ ಪಾಡ್ದಿಜೆರ್, ಮೋರಿ ಪಾಡ್ದೇರು.
ಇಲ್ಲಿಂದ ಸಾಧಾರಣ ಒಂದು ಹತ್ತು ಹದಿನೈದು ಮನೆಯ ಅಡಿಕೆ ತೋಟ ಹಾಳಾಗಿದೆ.
ಎಲ್ಲ ಬಿದ್ದು ಹೋಗಿದೆ. ಐದನೇ ಸರಿ ನಾವು ಈ ಮದ್ದು ಬಿಟ್ಟದ್ದು, ನಮ್ಗೆ ತುಂಬಾ ನಷ್ಟ ಆಗಿದೆ.
ಸರಿ ರೀತಿ ಮಲ್ತನ ಇಂಚ ಆಪೆದಿಜಿ ಒಂದು ಏಪಲ್ ಅಂಚನೆ ಎಂದೆ ಮುರಾಣಿ ಕಜವು ದೆತ್ತಾರೆ ಎರಡು ಸರ್ತಿ ಮೋಜಿ ಮಾಜಿ ಸಾವಿರ ಕೊರ್ದು.
ಎಂಕುಲೆ ಜೆಸಿಬಿ ಕಡತ್ತದು ಎಂಕುಲೆ ಕಜವು ದೆಪ್ಪುಡು.
Belthangady ಯಲ್ಲಿ ಮಳೆ ಹಾನಿ ಆಗ್ತಾನೆ ಇದೆ. ಈಗ ನಾವು ಇರುವಂತಹದ್ದು ಮದ್ದಡ್ಕದಿಂದ ಪಡಂಗಡಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆಯಲ್ಲಿ ಎಲ್ಲೊಂದು ಸೇತುವೆಯೇ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿದೆ ಅಂತ ಹೇಳ್ಬೋದು. ಎರಡೂ ಕಡೆ ಆ ನೋಡಿ, ಅಲ್ಲಿ ಆ ಕಡೆ ಈ ಕಡೆ ನಿಂತ್ಕೊಂಡು ಮಾತಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ಆ ಒಂದು ರಸ್ತೆ ಕಾಂಕ್ರೀಟೀಕರಣ ಆಗಿದೆ, ಆದ್ರೆ ಸೇತುವೆ ಇಲ್ಲ. ಈಗ ಸೇತುವೆ ಕೊಚ್ಚಿಕೊಂಡು ಹೋಗಿರುವಂತದ್ದು ಸಂಪೂರ್ಣವಾಗಿ ಈಗ ಸಂಪರ್ಕ ಕಡಿತಗೊಂಡಿರುವಂತಹ ದೃಶ್ಯಾವಳಿಗಳನ್ನು ತಾವೀಗ ನೋಡ್ತಾ ಇದ್ದೀರಿ. ಇದು ಕುದ್ರೆಂಜ ಅನ್ನುವಂತಹ ಪ್ರದೇಶದಲ್ಲಿ ಹೀಗಾಗಿರೋದು. ಇದರ ಪಕ್ಕದಲ್ಲಿರ್ತಕ್ಕಂಥ ತೋಟದಲ್ಲೆಲ್ಲ ಸಂಪೂರ್ಣವಾಗಿ ನೀರು ತುಂಬಿದೆ. ಏಕಾಏಕಿ ನಿನ್ನೆ ರಾತ್ರಿ ಬಂದಂತಹ ಆ ಮಳೆಗೆ ಇಲ್ಲಿದ್ದಂತಹ ಒಂದು ಮೋರಿ ಅಥವಾ ಸೇತುವೆ ಇದು ಕುಸಿದು ಹೋಗಿರುವಂತದ್ದು, ಸಂಪೂರ್ಣವಾಗಿ ಕುಸಿದಿರುವಂತದ್ದು ನೋಡಿ ಹೇಗೆ ಆಗಿದೆ ಅನ್ನುವಂಥದ್ದು. ಅದು ಆ, ಇಲ್ಲಿ ಕೆಲವರು ಹೇಳೋ ಪ್ರಕಾರ ಇದು ಮಾರ್ಗ ಅಲ್ಲ ಸರ್, ನಮಗೆ ಇದು ಅಣೆಕಟ್ಟನ್ನ ಮಾಡ್ದಂಗಾಗಿದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಇದು ನೋಡಿ ಹೇಗಾಗಿದೆ ಅನ್ನುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದೀವಿ. ಆ, ಇದು ವಾಸ್ತವ, ಇಲ್ಲಿರ್ತಕ್ಕಂಥ ವಾಸ್ತವ ಪರಿಸ್ಥಿತಿ ನೋಡಿ. ಇದು ಕೂಡ ಆ ಕುಸಿಯುವಂತ ಭೀತಿಯಲ್ಲಿದೆ. ಆ ಒಂದು ಪ್ರದೇಶವು ಕೂಡ ಕುಸಿಯುವಂತ ಭೀತಿಯಲ್ಲಿದೆ ನೋಡಿ. ಸಂಪೂರ್ಣ ಕಟ್ಟಾಗಿ ಕೆಳಗೆ ಕುಸಿದಿರುವಂತದ್ದು. ಆ ಈ ಭಾಗದಿಂದ ಅಂದ್ರೆ ನಮ್ಮ ಈ ಭಾಗದಿಂದ ನೀರು ಹರಿಯುವಂತ ರಭಸಕ್ಕೆ ಇಲ್ಲಿ ನೀರು ನಿಂತಿರುವಂತದ್ದು, ಜೊತೆಗೆ ಹೀಗೆ ಕುಸಿದಿರುವಂತದ್ದು ನೋಡಿ. ಇದು ಆ ಪಡಂಗಡಿ ಮತ್ತು ಮದ್ದಡ್ಕದ ಸಂಪರ್ಕವನ್ನ ಸಂಪೂರ್ಣವಾಗಿ ಇಲ್ಲಿ ಕಟ್ಟಾಗಿದೆ. ಅದರ ಜೊತೆಗೆ ಇಲ್ಲೆಲ್ಲ ತೋಟಗಳಲ್ಲಿ ನೀರು ನಿಂತಿರುವಂತದ್ದು ಕೂಡ ನಾವು ಈಗ ನೋಡ್ತಾ ಇರುವಂತದ್ದು. ಎಲ್ಲ ಕಡೆಯೂ ಕೂಡ ಬಹಳಷ್ಟು ತೊಂದರೆಗಳು ಆಗಿವೆ. ಇದು ಒಂದು ಪ್ರದೇಶ. ಇಲ್ಲಿರ್ತಕ್ಕಂಥ ಸ್ಥಳೀಯರನ್ನು ಕೂಡ ಮಾತನಾಡಿಸಬೇಕು. ಹೇಗಿದೆ ಇಲ್ಲಿಯ ಸ್ಪಷ್ಟ ಚಿತ್ರಣವನ್ನ ನಾವು ಈಗ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆ ಈ ಒಂದು ಮಡಂತ್ಯಾರು ಆ ನಿಂದ ಮದ್ದಡ್ಕದಿಂದ ನೇರವಾಗಿ ಪೊಯ್ಯಗುಡ್ಡೆ ಅಂದ್ರೆ ಪಡಂಗಡಿಯ ಪೊಯ್ಯಗುಡ್ಡೆಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ. ಆ ಇದು ಬಹಳ ಆಘಾತಕಾರಿ ಕೂಡ ಆಗಿದೆ. ಯಾಕೆಂತಂದ್ರೆ ತಡರಾತ್ರಿ ಆದ್ರೂ ಕೂಡ ಬಹಳ ಬೇಗ ಸ್ಥಳೀಯರು ಎಚ್ಚೆತ್ತುಕೊಂಡು ಅದನ್ನ ಗುರುತಿಸಿ ಅಲ್ಲಿ ಯಾರು ಕೂಡ ಹೋಗದಂತೆ ಎಚ್ಚರಿಕೆ ವಹಿಸಿದ್ದಾರೆ. ಇಲ್ಲದಿದ್ರೆ ಮತ್ತೊಂದೇನಾದ್ರೂ ಅಪಾಯಗಳು ಕಟ್ಟಿಟ್ಟ ಬುತ್ತಿ. ಯಾಕೆಂತಂದ್ರೆ ಆ ಈ ಮೇಲ್ಭಾಗದಿಂದ ಡೌನ್ ಅಂದ್ರೆ ಆ, ಕೆಳಮುಖವಾಗಿ ಬರೋದ್ರಿಂದ ಇಲ್ಲಿ ಗೊತ್ತಾಗ್ತಿರ್ಲಿಲ್ಲ. ಹತ್ತಿರದಲ್ಲಿ ಅದಕ್ಕೆ ಯಾರು ಕೂಡ ಹೋಗದಂತೆ ಎಚ್ಚರಿಕೆಯ ರೀತಿಯಲ್ಲಿ ಹಾಕಿದ್ದಾರೆ. ಈಗ ಇದು ನಿಜಕ್ಕೂ ಇದು ಯಾವಾಗ ಸರಿಯಾಗತ್ತೆ ಅಂತ ಕೇಳುವಂತ ಪ್ರಶ್ನೆಗೆ ಸದ್ಯಕ್ಕಂತೂ ಉತ್ತರ ಇಲ್ಲ. ಹೀಗಾಗಿದೆ ಅನ್ನುವಂಥದ್ದನ್ನ ಈಗ ನಾವು ತಿಳಿಸ್ತಾ ಇದ್ದೀವಿ. ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಸ್ಥಳೀಯರಿದ್ದಾರೆ. ಆ, ನಮಸ್ತೆ, ಆ, ಏನ್ ಹೆಸರು?
ನಮಸ್ತೆ, ನನ್ನ ಬ್ಯಾಪ್ಟಿಸ್ಟ್ ಕರ್ನೇಲಿಯು.
ಓಕೆ, ಏನಾಗಿದೆ ಸರ್?
ಇದು ಎಂತದ್ದು, ಇಲ್ಲಿ ಆಣೆಕಟ್ಟ ಮಾಡಿದಾಗೆ ಮಾಡಿದ್ದಾರೆ. ಇದು ಮಾರ್ಗ ಮಾಡಿದ್ದಾರೆ ಅಂತೂ ಇಲ್ಲಿ ನೀರು ಹೋಗುವ ಸ್ಥಳ ಇಲ್ಲ. ಇಲ್ಲಿ ತುಂಬಿ ನೀರು ಇದು ತುಂಡಾಗಿ ಹೋಗಿದೆ. ಅಲ್ಲಿ ಒಂದು ದೊಡ್ಡ ಹೊಳೆ ಉಂಟು, ಅದಕ್ಕೆ ಸೂಂಬು ಹಾಕಿದ್ದಾರೆ, ಸಂಕ ಮಾಡಲಿಲ್ಲ.
ಹ್ಮ್
ಅಲ್ಲಿಂದ ನೀರು ಇಲ್ಲಿ ಬರ್ತದೆ, ಅದು ಮೇಲೆಯಿಂದ ತುಂಬಿಕೊಂಡು ಇದಕ್ಕೆ ಬರ್ತದೆ.
ಹ್ಮ್
ಇಲ್ಲಿ ನೀರು ಹೋಗ್ಲಿಕ್ಕೆ ಸಹ ಜಾಗ ಇಲ್ಲ.
ಹ್ಮ್
ಹಾಗೆ ಆಗಿದೆ ಪರಿಸ್ಥಿತಿ ಆಗಿದೆ. ನಮ್ಮೆಲ್ಲ ತೋಟ ಕೃಷಿ ಎಲ್ಲ ಮೇಲೆ ನೋಡಿ ಎಲ್ಲ ಅದೆಲ್ಲ ಹಾಳಾಗಿ ಹೋಗಿದೆ. ಒಂದು ವಾರ ನೀರು ನಿಂತಾಯ್ತು.
ಎಲ್ಲ ಬಿದ್ದು ಹೋಗಿದೆ.
ಹ್ಮ್
ಐದನೇ ಸರಿ ನಾವು ಈ ಮದ್ದು ಬಿಟ್ಟದ್ದು.
ಹ್ಮ್
ಆದರೂ ನಮಗೆ ನಮಗೆ ತುಂಬಾ ನಷ್ಟ ಆಗಿದೆ ಕೃಷಿಯಲ್ಲಿ. ನಮಗೆ ತುಂಬಾ ಅದಕ್ಕೆ ಪರಿಹಾರ ಸಿಕ್ಕಲೇಬೇಕು.
ಹ್ಮ್ ಏನ್ ಹೆಸರು ನಿಮ್ದು?
ಥೋಮಸ್ ಕರ್ನೆಲಿಯೋ.
ಓಕೆ ಸರ್, ಎಂಚ ಅದನ್ನ
ಇಂದೇ ರೋಡ್ ಮಲ್ಪುನ ಬಡ್ಚಿ ಇಂದ್ ಏರ್ಲ ಪನ್ಪುಜೆರ್. ರೋಡ್ ಮಲ್ಪೊಡು ಆಂಡ ನೀರು ಪೋಪುನ ವ್ಯವಸ್ಥೆ ಮಲ್ಪೊಡು ಫಸ್ಟ್ಗ್.
ಹ್ಮ್
ಅಲ್ಪ ಸಂಕ ಪಾಡ್ರ ಪಂದಿತ್ತ, ಸಂಕ ಪಾಡ್ದಿಜೆರ್, ಮೋರಿ ಪಾಡ್ದೆರ್.
ಹ್ಮ್
ಸರಿ ರೀತಿ ಮಲ್ತನ ಇಂಚ ಆಪೆದಿಜಿ. ಉಂದು ಏಪಲ ಅಂಚನೆ ಎಂದೆ ಮುರಾಣಿ ಕಜವು ದೆತ್ತಾರೆ ರಡ್ಡ್ ಸರ್ತಿ ಮೂಜಿ ಮೂಜಿ ಸಾವಿರ ಕೊರ್ದು.
ಹ್ಮ್
ಇಂಚ ಅವರ ಬಲ್ಲಿ ಅತೆ ಸರಿ ಮಲ್ಪೊಡು, ರೋಡ್ ಮಲ್ಪಾಡು ಏರ್ ಮಲ್ಪುಜಿ ಪನ್ಪೇರು.
ಹ್ಮ್ ಇತ್ತೆ ರೋಡ್ ಎಡ್ಡೆ ಆತಜೆ?
ರೋಡು ಎಡ್ಡೆ ಆತುಂಡು ಆಂಡ ಸ್ಟಾಕ್ ಆಪುಂಡು ಅಣೆ ಕಟ್ಟಲೆಕ್ಕ. ಅಂದೇ ನಾಲ್ ಮೋರಿ ಇತ್ತುಂಡು ದುಂಬು, ಅವೇನು ಒಂಜೊಂಜನೆ ದೆತ್ತೆರ್.
ಹ್ಮ್
ಲಾಸ್ಟ್ ಅಲ್ಪ ಒಂಜಿ ಪಾಡಿಯರ್ ಬೊಕ.
ಓಕೆ, ಅವು ಅಲ್ತ ಅಂಚಿದ ಸೇತುವೆ ಎಲ್ಲ ಇಂಚನೆ ಆತನ?
ಆ ಅಲ್ಪ ಸೇತುವೆ ಆತ ಅಲ್ಪ ಸೂಂಬು ದೀತೆರ್ ಮಲ್ಲ ತಾರ.
ಸೋಮುದಿತ್ತೆ.
ಹಾ
ಹಾ, ಮಲ್ಲ ತಾರಗ ಸೋಮುದಿತ್ತಾರೆ. ಯಾಕೆ ಸೇತುವೆ ಲೆಕ್ಕನೆ ಮಲ್ಪಡಿತ್ತು ನಿಂದು?
ಹಾ ಸೇತುವೆದ ಲೆಕ್ಕನೆ ಮಲ್ತೋಡಿ ಅಪಗ ಆತ ಪ್ರಾಬ್ಲಮ್ ಆಪುಜಿ ಮೂಲು.
ಹಾ ಮೇಡಮ್ ಹೇಳಿ.
ನಮಸ್ತೆ ಎಲ್ಲರಿಗೂ.
ಹಾ
ನಮ್ಮ ಕುದ್ರೆಂಜದಿಂದ ಪಡಂಗಡಿಗೆ ಹೋಗುವ ದಾರಿಗೆ ಮಾರ್ಗ ಮಾಡಿದ್ದಾರೆ. ಎರಡೇ ವರ್ಷ ಆಯಿತು.
ಹಾ
ಈ ಎರಡು ವರ್ಷದಲ್ಲಿ ಅನಾಹುತ ಆದದ್ದು ಅಂತೂ ಹೇಳುವುದೇ ಬೇಡ. ಸರಿಯಾಗಿ ಮೋರಿ ಹಾಕ್ಲಿಲ್ಲ.
ಹಾ
ಅವತ್ತು ರೋಡ್ ಮಾಡುವಾಗ ನಾವು ಹೇಳಿದ್ವು, ಎರಡು ಕಡೆಯಲ್ಲಿ ದಿಂಬೆ ಕಟ್ಟಿ ಮತ್ತೆ ಮೇಲೆ ಸಂಕ ಮಾಡಿ ನೀರು ಹೋಗ್ಲಿಕ್ಕೆ ಒಳ್ಳೆ ಸ್ಥಳ ಕೊಡಿ ಅಂತ ಹೇಳಿದ್ರು. ಅವ್ರು ಮಾಡಿ ಕೊಡ್ಲಿಲ್ಲ. ಖಾಲಿ ಅದು ರೌಂಡ್ ತರ ಮೋರಿ ಹಾಕಿದ್ರು. ನೀರು ಹೋಗ್ಲಿಕ್ಕೆ ಜಾಗ ಇಲ್ಲ. ನಮ್ಮ ಗದ್ದೆ ಇರುವುದು ಪಕ್ಕದಲ್ಲಿ. ಎರಡು ಮೂರು ಸಲ ಬಿತ್ತಿದ್ದೇವೆ, ನಮ್ಮ ಬೆಳೆ ನಾಶವಾಗಿದೆ. ಅದರ ಪರಿಹಾರ ಬೇಕು. ಇಲ್ಲಿಂದ ಸಾಧಾರಣ ಒಂದು ಹತ್ತು ಹದಿನೈದು ಮನೆಯ ಅಡಿಕೆ ತೋಟ ಹಾಳಾಗಿದೆ. ಅಡಿಕೆ ಎಲ್ಲ ಬಿದ್ದು ನೀರಿಗೆ ಹೋಗಿದೆ. ನೀರು ಹೋಗಲು ಸರಿಯಾದ ದಾರಿ ಇಲ್ಲ. ಈ ದಾರಿಯನ್ನು ಸರಿಯಾಗಿ ಮಾಡಬೇಕು. ಪಂಚಾಯತಿಯವರು ಮತ್ತು ತಹಸೀಲ್ದಾರರು ಮತ್ತು ನಮ್ಮ ಶಾಸಕರು ಇಲ್ಲಿ ಬಂದು ಇದನ್ನು ನೋಡಿ ಇಲ್ಲಿ ಸಾರ್ವಜನಿಕ ಆಗಿರುವ ನಷ್ಟವನ್ನು ಎಲ್ಲರಿಗೂ ಭರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಲ್ಲಿರುವ ಎಲ್ಲರ ಪರವಾಗಿ ನಾನು ಹೇಳ್ತೇನೆ.
ಎಂತ ಹೆಸರು ನಿಮ್ದು?
ಅಪೋಲಿನ್ ಕರ್ನೇಲಿಯೋ.
ಓಕೆ, ಎಸ್, ಇಲ್ಲಿ ಮತ್ತಷ್ಟಿದ್ದಾರೆ. ಮೇಡಮ್ ಹೇಗಾಗಿದೆ?
ಒಳ್ಳೆದಾಗಿದೆ, ನೀರುಂಟು.
ಒಳ್ಳೇದಾಗಿದೆಯಾ? ಹ್ಮ್
ನನಗೆ ತು ಕನ್ನಡ ಸರಿ ಬರ್ದಿಲ್ಲ.
ಹಾ ಹೇಳಿ ತುಳುವಲ್ಲಿ.
ಮಸ್ತ್ ನೀರು ಬರ್ಬಿಡತ್ತೆ ಎಂಕ್ಲ ತೋಟ ಪೋಂಡು ಬೊಕ ಇಂಚಿನ ಬಂಡ ಎಂಕುಲೆ ಜೆ ಸಿ ಬಿ ಕಡತ್ತದು ಎಂಕುಲೆ ಕಜವು ದೆಪ್ಪುಡು ಅಕ್ಲ ಒಂದು ಉಂದಾತ ಮಲ್ತನ ಸರಿ ಆತ ಸರಿಯಾ ಸರಿ ಆತತ ಇದೇ ತೋಟಡ್ ಪೂರ ಬಜ್ಜಿ ಬುರ್ದುಂಡು ಎಂಚಿನ ಮಲ್ಪುನ.
ಹಾ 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 ಎಂಜ ಬುದರಿಂದ
ಐರಿನ್ ಕರ್ನೇಲು ಐರಿನ್ ಕರ್ನೇಲು.
ಕರ್ನೇಲಿ.
ಎಸ್, ಇಲ್ಲಿ ನೋಡಿ, ಆ, ಆ ಬದಿಯಲ್ಲಿ ನಿಂತವರು ಆ ಬದಿಯಲ್ಲಿ ಬಾಕಿ ನೋಡಿ, ಅಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಅಲ್ಲಿ ಆ ಬದಿಯಲ್ಲಿ ನಿಂತಿದ್ದಾರೆ ಅನ್ನುವಂಥದ್ದು. ಅವರನ್ನ ಅಲ್ಲಿಂದಲೇ ಮಾತನಾಡಿಸುವ ಪ್ರಯತ್ನ ಬೇಡ, ಯಾಕೆಂತಂದ್ರೆ ಅಲ್ಲಿ ಕಷ್ಟ ಆಗ್ಬೋದು. ಆ ಸರ್ ನಮಸ್ತೆ.
ಸರ್ ನಮಸ್ತೆ. ಇದಕ್ಕೆ ಪ್ರಮುಖ ಕಾರಣ ಅಂದ್ರೆ ಅ- ಅವೈಜ್ಞಾನಿಕವಾಗಿ ನಿರ್ಮಿಸಿದಂತ ಇಲ್ಲಿ ಈ ರೋಡ್ಗೆ ಏನು ಆ, ದೊಡ್ಡ ರೋಡು, ಅದಕ್ಕೆ ಮೋರಿ ಹಾಕಿದ್ದಾರೆ. ಮತ್ತೆ ಮೋರಿ ಹಾಕುವಂತದಲ್ಲ, ಅದಕ್ಕೆ ಮೇಲಿಂದ ಸುಮಾರು ಒಂದು ಕ- ಅಲ್ಲಿ ಪಳಂಗಾಡಿಯಿಂದ ನೀರು ಬರ್ತದೆ. ಇದಕ್ಕೆ ದೊಡ್ಡ ಸಂಕ ಹಾಕಬೇಕಿತ್ತು, ಖಾಲಿ ಮ- ಮೋರಿ ಪೈಪನ್ನು ಹಾಕಿ ಇದು ಹಣ ಕ- ಕೃತಕವಾಗಿ ಸೃಷ್ಟಿಯಾದಂತ ನಿರ್ಣಯ ಇದು. ಅಲ್ಲಿ ನೀರು ತುಂಬಿ ಈ ಕಡೆ ಹರಿದು ಏನು ಕೇರಳದಲ್ಲಿ ಆಗಿದೆ, ಅದೇ ತರ ಇಲ್ಲಿ ಆಗುವಂತ ಸಾಧ್ಯತೆ ಇದೆ. ಅದು ನದಿಯ ತೋಟದ ದಿಕ್ಕನ್ನು ಬದಲಾಯಿಸಿ ಈ ದಿಕ್ಕಲ್ಲಿ ಹರಿದಿದೆ. ಆದ ಕಾರಣ ಇದು ಮ- ಇದು ತುಂಡಾಗಲಿ ಬೀಳಲಿಕ್ಕೆ ಕಾರಣ.
ಓಕೆ, ನಿಮ್ಮ ಹೆಸರು?
ರೊನಾಲ್ಡ್.
ಎಸ್, ಇದರ ಜೊತೆಗೆ ಇದರ ಪಕ್ಕದಲ್ಲೇ ಇರುವಂತಹ ವಿದ್ಯುತ್ ಕಂಬ, ಟ್ರಾನ್ಸ್ಫಾರ್ಮರ್ ಇರುವಂತಹ ವಿದ್ಯುತ್ ಕಂಬ ಕೂಡ ಅಪಾಯದಲ್ಲಿದೆ. ಯಾಕೆಂತಂದ್ರೆ ಈಗಾಗಲೇ ಮಣ್ಣು ಕುಸಿದಿರೋದ್ರಿಂದ ಅಲ್ಲಿ ನೀರು ಇವತ್ತು ಏನಾದ್ರೂ ಜಾಸ್ತಿ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಕುಸಿಬಹುದು ಅನ್ನುವಂತ ಆತಂಕವೂ ಕೂಡ ಇದೆ. ಏ, ಇದರ ಪಕ್ಕದಲ್ಲಿ ಇನ್ನೊಂದು ಕಂಬ ಇದೆ, ಅದು ಕೂಡ ಕುಸಿಯುವಂತಹ ಭೀತಿಯಲ್ಲಿದೆ. ಆ, ಇದು ಕೂಡ ಅಪಾಯಕ್ಕೆ ಕಾರಣ ಆಗ್ತದೆ ಅಥವಾ ಅಪಾಯಕ್ಕೆ ಆಹ್ವಾನ ನೀಡುವಂತಹ ರೀತಿಯಲ್ಲಿ ಇದೆ. ಆ, ಇನ್ನೊಂದು ಸೇತುವೆ ಅಥವಾ ಇನ್ನೊಂದು ಮೋರಿ ಅಂತ ಏನು ಕರಿತೀವಿ, ಅಲ್ಲಿಯೂ ಕೂಡ ಆ, ತೋಡು ದೊಡ್ಡದಿದೆ. ಅದಕ್ಕೂ ಅದು ಕೂಡ ಮುಂದೆ ಇದೇ ರೀತಿಯಾದಂತಹ ಪರಿಸ್ಥಿತಿಗೆ ಕಾರಣ ಆಗ್ಬೋದು ಅನ್ನುವಂತ ಕಾರಣಕ್ಕಾಗಿ ಅಲ್ಲಿಯೂ ಕೂಡ ಆತಂಕ ಇದೆ ಅನ್ನುವಂಥದ್ದು ಸ್ಥಳೀಯರು ಹೇಳ್ತಿದ್ದಾರೆ. ಆ ಒಂದು ಮೋರಿಯನ್ನು ಕೂಡ ನಾವು ನಿಮಗೆ ಇಲ್ಲಿಂದಲೇ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಈ ಸಂಪರ್ಕ ಸಂಪೂರ್ಣವಾಗಿ ಕಡಿತಗೊಂಡಿರುವಂತದ್ರಿಂದ ನೋಡಿ, ಎರಡೂ ಭಾಗದಲ್ಲಿ ಜನ, ಒಂದು ಭಾಗದಲ್ಲಿ ಆ ಹೀಗೆ ನಿಂತ್ಕೊಂಡಿದ್ದಾರೆ, ಇನ್ನೊಂದು ಭಾಗದಲ್ಲಿ ಆ ಹೀಗೆ ನಿಂತ್ಕೊಂಡಿದ್ದಾರೆ. ಎರಡೂ ಭಾಗದಲ್ಲಿಯೂ ಕೂಡ ಜನ ಇದ್ದಾರೆ, ಆದ್ರೆ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಇದನ್ನ ಆದಷ್ಟು ಬೇಗ ಸರಿಪಡಿಸಬೇಕು ಅನ್ನುವಂಥದ್ದು ಸಾರ್ವಜನಿಕರ ಒತ್ತಾಯ. ಆದಷ್ಟು ಬೇಗ ಇದನ್ನು ಸರಿಪಡಿಸಿ ಕೊಡಬೇಕು ಅನ್ನುವಂಥದ್ದು. ಆದ್ರೆ ಹೀಗಾಗಿದೆ, ಇಷ್ಟೊಂದು ದೊಡ್ಡ ಹಾನಿಯಾಗಿದೆ ಅನ್ನುವಂಥದ್ದು. ಜೊತೆಗೆ ಆ, ಸಂಪರ್ಕ ಕಡಿತಗೊಂಡಿರುವಂತಹ ಸಾರ್ವಜನಿಕರು ಬಹಳ ಗೊಂದಲದಲ್ಲಿದ್ದಾರೆ. ನಮ್ಮ ಕೃಷಿಗೆ ಹಾನಿಯಾಗಿದೆ, ಕೃಷಿ ತೋಟಕ್ಕೆ ಹಾನಿಯಾಗಿದೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ, ಪರಿಹಾರವನ್ನ ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ಈ ಸಂಪರ್ಕ ಸಾಧಿಸುವಂತ ರಸ್ತೆಯನ್ನ ಕೂಡಲೇ ಸರಿಪಡಿಸಬೇಕು ಅನ್ನುವಂತ ಒತ್ತಾಯವೂ ಕೂಡ ಇದೆ. ಮಳೆ ಇವತ್ತಿಗೆ ನಿಲ್ಲುವಂಥದ್ದಲ್ಲ, ನಿರಂತರವಾಗಿರುವಂಥದ್ದು. ಆದ್ರಿಂದ ಇದನ್ನ ಆದಷ್ಟು ಬೇಗ ಸರಿಪಡಿಸಬೇಕು ಅನ್ನುವಂತ ಅವರ ಒತ್ತಾಯ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಕಾದು ನೋಡ್ಬೇಕು. ಮನು ಮದ್ದಡ್ಕ, ಪಂಚೇಶ್ ಕೆ ಚಾರ್ಮಾಡಿ, ಸಂದೀಪ್ ಶೆಟ್ಟಿ ಜೊತೆಗೆ ದಾಮೋದರ ತೊಂಡೋಲೆ, ಸುದ್ದಿ ನ್ಯೂಸ್, ಮದ್ದಡ್ಕ, ಕುದ್ರೆಂಜ.